ಬನ್ನಿ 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 ನನ್ನ ಪ್ರಿಯ ರೈತ ಬಂಧುಗಳೇ, ಇದು ಕಂಪನಿ ಬೀಜಗಳ ಪ್ರಚಾರ. ಕರ್ನಾಟಕದ ಮೂಲೆ ಮೂಲೆಗಳಲ್ಲಿ, ಗಲ್ಲಿ ಗಲ್ಲಿಗಳಲ್ಲಿ ಪ್ರಸಿದ್ಧವಾಗಿರುವ ಈ ನಮ್ಮ ಕಂಪನಿ ಬೀಜಗಳನ್ನು ಇಂದೇ ಬಿತ್ತಿರಿ, ಅಪಾರವಾದ ಬೆಳೆಯನ್ನು ಬೆಳೆಯಿರಿ. ನಮ್ಮ ಬೀಜದಿಂದ ಬೆಳೆಯುವ ಬೆಳೆ 30 ದಿವಸಗಳಲ್ಲಿ, 180 ದಿವಸಗಳಲ್ಲಿ, 365 ದಿವಸಗಳಲ್ಲಿ ಚೆನ್ನಾಗಿ ಬೆಳೆಯುವ ಪೈರು. ಬೇಗ ಬೇಗ ಬಂದು ಇಂದೇ ಖರೀದಿಸಿರಿ, ಡಿಂಗ್ ಡಾಂಗ್ ಮಾಡಿರಿ.
ಪಪ್ಪಿದೆ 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 ಪಾರೋಲ, ಪಪ್ಪಿದೆ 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 ಪಾರೋಲ ಪಾರೋಲ. ಯಾ ಪ್ರೇಮವೇ ಲೀಲಾ, ಯಾ ಪ್ರೇಮವೇ ಲೀಲಾ, ಯಾ ಪ್ರೇಮವೇ ಲೀಲಾ, ಯಾ ಪ್ರೇಮವೇ ಲೀಲಾ. ನಮ್ಮ ಸಣ್ಣನ ಓಣ್ಯಾಗ ನೀ ಚಂದನ ಬೆಳ್ಳಕ್ಕಿ, ನಾ ಮಣಿ ಮುಂದ ಹಾದರ ದೊನಿ ಮೇಲ ಕೂನ ಹಿಡಿಯಾವ. ನಾ ಊರಾಗ ಇರಲೀಕ ಹುಡುಕ್ಯಾಡಿ ಸಾಯಾವ, ನಾ ಊರಾಗ ಇರಲೀಕ ಹುಡುಕ್ಯಾಡಿ ಸಾಯಾವ. ಸಿಕ್ಕರ ಬಡಿಯಾವ ತೆಕ್ಕಿ. ನಮ್ಮ ಸಣ್ಣನ ಓಣ್ಯಾಗ ನೀ ಚಂದನ ಬೆಳ್ಳಕ್ಕಿ, ನಾ ಮಣಿ ಮುಂದ ಹಾದರ ದೊನಿ ಮೇಲ ಕೂನ ಹಿಡಿಯಾವ. ಕಂಡಾಗ ಕಣ್ಣೊಡ್ದ ಕರಿಯಮ್ಮನ ಗುಡಿ ಮುಂದ ಕೈ ಮಾಡಿ ಬಿಟ್ಟು ಅದಿ ಕತ್ತಲದಾಗ. ಹಾಲ ತರತೇನಂತ ಗೆಳತಿ ಮಣಿಗೆ ವಾದಿ ಬೆಟ್ಟ್ಯಾದಿ ನಮ್ಮಣಿ ಹಿತ್ತಲದಾಗ. ವಾದಿ ಗೆಳೆಯ ಅನಕಾಣಿ ಒಲ್ಲೆನ ಬ್ಯಾಡ ಬಡತನ ನೋಡಿ ಅರಗಿನಿ ಅಂಗ ಸಾಕತೇನ ದುಡದ. ಚಂದುಳ್ಳ ಚಲವಾಣಿ ನಂದುಳದ ಮ್ಯಾಗಿನ ಬ್ರಹ್ಮ ಕಲಶಾನ ಸುರದ ನಂಬೇನಿ ನಿನ್ನ ಕೊಡಬ್ಯಾಡ ಮಣ್ಣ, ಹೊತ್ತಾದ ಮ್ಯಾಲ ಗೊತ್ತಾಗದಂಗ ಮುತ್ತ ಕೊಡಲೇನ ಬಂದ. ಹತ್ಯಾವ ಬಿಕ್ಕ ಹೋಗ್ಬ್ಯಾಡ ನಕ್ಕ, ಒಮ್ಮ್ಯಾರ ಬಾ ಒಮ್ಮಿ ಬದಲಿಸಿದಿಕ್ಕ.
ನನ್ನ ಪ್ರೀತಿಗೆ ಬೆಲೆಯ ಕೊಡಲಿಲ್ಲ, ನಿನ್ನ
ಎಲ್ಲೆಲ್ಲೆಲ್ಲ ಏನ್ಲೇ ಹುಡ್ಗ, ಇಂಥ ಬಿಸಿಲ ಮಠ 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 ಮಧ್ಯಾಹ್ನದ ರಸ್ತಾದಾಗ ನಿಂತಿಯಲ್ಲ. ಏ ತಮ್ಮ, ಸ್ವಲ್ಪ ಸರ್ದ ನಿಂದ್ರ, ರಸ್ತಾದ ಮೇಲೆ ಹಿಂಗ ನಿಂದ್ರಬಾರ್ದ.
ಬಾರೋ ಅಣ್ಣ ಬಾ, ನೀ ಇಲ್ಲಿಗೆ ಬರ್ತೀಯ ಅಂತ ಹೇಳಿನೇ 4 ಗಂಟ್ಲು ಹರಿಯತನ ಒದರಾಗತ್ತೀನಿ. ನಾ ಒದರಿದು ನಿಂಗೆ ಅರ್ಥ ಆಗಿರ್ಬೇಕಲ್ಲ. ನೋಡಕ ಎಷ್ಟು ಟಿಪ್ ಟಾಪ್ ಕಾಣಿಸ್ತ್ರಿ, ನಿಮ್ಮ ಬಾಯಿ ನೋಡಿದ್ರೆ ಎಷ್ಟು ಒಂಚರ ಐತ್ರಿ.
ಅಲ್ಲೆಲೆ ಯಾಕೋ ದೋಸ್ತ, ಯಾಕ ಹೆಂಗೈತಿ ಮೈಯಾಗ ಗಪ್ ಇರತಂಟ್ಲೆ ಯಾಕೆ ಮೈ ಮೇಲೆ ಏರ್ ಬರಾಕತ್ತಿಯಲ್ಲ, ಯಾಕ ಏನ್ ಅನ್ನಕತ್ತೈತಿ ಅಂತೀನಿ ನಿನ್ನ ಮೈಯಾಗ?
ಏನ್ರಿ ಬಾಯಿ ಒಂದು ಸೌಂಡ್ ಭಾಳ ಬಿಡಗತ್ತಿರಲ್ಲ, ಒಂದು ಸೌನ ನಂದಿ ಫ್ಯಾಕ್ಟ್ರಿ ಬೊಂಗ ಒದ್ರಂಗೆ ಒದ್ರಾಗತ್ತಿರಲ್ಲ. ಮುಂಜಾನೆ ಎದ್ದ ಕೂಡಲೇ ನಿಮಗೆ ಎಲ್ಲಿ ಜಗಳ ಸಿಕ್ಕೈತೋ ಇಲ್ಲ, ಹಿಂಗ್ಯಾಕೆ ಮಾಡಾಕತ್ತೀರಿ?
ಅಲ್ಲ ಹಿಂಗ್ಯಾಕೆ ಮಾಡಾಕತ್ರಿ ಅಲ್ಲ, ಸುಮ್ಮ ದಾರ್ಯಾಗ ನಿಂತು ಸರಿಪಾ ಅಂತಂದ್ರ ನನಗೆ ಏರ ಪೇರಿ ಮಾತಾಡಕತ್ತಿಲ್ಲ, ಯಾಕ ಸಣ್ಣ ಕಡಿಯಾಕತ್ತೈತಲ್ಲ ಮತ್ತ ಮೈಯಾಗ ಅಂತೀನಿ ನಿನಗ.
ಉಸಾಬರಿ ಒಳಗೆ ನಾವು ನಮ್ಮ ಬೀಜದ ಅಡ್ವರ್ಟೈಸ್ ಮಾಡ್ಕೋತಿದ್ರ ಬಂದವರೆಲ್ಲ ಏ ತಮ್ಮ, ಏ ಅಣ್ಣ, ಏ ದೋಸ್ತ ಅಂತ ಮಾತಾಡಿಸ್ತಾರ.
ಆ
ಇವ್ರು ಈ ನಮೂನೆ ಮಾತಾಡ್ಸಕತ್ತಾರ ಅಂದಮೇಲೆ ಇವ್ರು ಬಹುತೇ ಚೇರ್ಮರ್ ಮಗನ ಇದ್ದಂಗೆ ಕಾಣಿಸ್ತಾರ. ಯಾರ ಮಗ ಇದ್ರ ತೊಗೊಂಡು ನಮ್ಗೇನು ಮಾಡೋದೈತಿ, ನಾವು ಅಡ್ವರ್ಟೈಸ್ ಮಾಡಿದ್ರೆ ನಮ್ಗೆ ಸಾಕು.
ಅಲ್ಲ, ಏನ್ ಮಾಡಾಕತ್ತಿ ಅಂತದ ಕೈಯಾಗ ನಿನ್ನ ಚೀಲ ಹಿಡ್ಕೊಂಡಾಯ್ತಿನ, ಅದ ಎದಕ್ ಬಂದಿದ್ಯಾ ನಮ್ಮ ಊರಿಗೆ ಹೇಳ ಅದನ್ನ ಮೊದಲ.
ಗಂಗಾ, ಅದೊಂದು ದೊಡ್ಡ ಕತೆ ಐತಿ ಬಿಡು. ನಮ್ಮ ಅಪ್ಪ ಅವಾಗ ಅಪ್ಪಟ್ಟ ಚಿನ್ನದಂತ ನಾ ಒಬ್ಬನೇ ಮಗ. ಸಿಕ್ಕಾಪಟ್ಟೆ ಸಾಲಿ ಕಲ್ತರ್ನು ಒಂದು ನೌಕರಿ ಸಿಗ್ಲಾರ್ಕ ಊರಾಗ ಖಾಲಿನಾಗ ಕುಂತಿದ್ದ. ನಮ್ಮ ಊರ ಜಾತ್ರೆಗೆ ಊರಾನ ಹುಡುಗರು ನಾಟಕ ಮಾಡಿದ್ರು. ಆ ನಾಟಕದಾಗ ಹಾಸ್ಯ ಪಾತ್ರ ಮಾಡೋರು ಯಾರೂ ಇದ್ದಿತ್ತಿಲ್ಲ.
ಹಾ,
ನನಗೆ ತುಂಬ ಒತ್ತಾಯದಿಂದ ಪಾತ್ರ ಕೊಟ್ಟರು. ಆ ನಾಟಕ ನೋಡಕ್ಕೆ ನಮ್ಮಪ್ಪ ನಮ್ಮವ್ವ ಎರಡು ಮಂದಿ ಬಂದಿದ್ರು. ಆ ನಾಟಕದಾಗ ನಾನು ದಾರು ಕುಡಿಯೋದು, ಸಿಗರೇಟ್ ಸೇದೋದು, ಹುಡುಗಿಯರನ್ನ ಚುಡಾಯಿಸೋದು ನನ್ನ ಪಾತ್ರ ಆಗಿತ್ತು.
ಹೌದು.
ನಾ ಅಭಿನಯ ಮಾಡಬೇಕಂತ ಅರ್ಧ ಬಾಟ್ಲಿ ಒಳಗೆ ಥಮ್ಸಪ್ ಹಾಕಿ ಕುಡಿದಿದ್ದಷ್ಟೇ ಖರೆ.
ಹಾ, ಏನಾತ
ನಮ್ಮ ಅಪ್ಪ ಸಿಟ್ಟಿಗೆ ಎದ್ದು ಮನೆಗೆ ಹೋಗೋದಕ್ಕೆ, ಬಾರಪ್ಪ ಕುಮಾರ ಕಂಠೀರವ ಬಾ, ನಾ ಕುಡ್ದ ಕುಡ್ದೆ ಹಿಂಗಾಗಿ ನೀ ನಿನ್ನ ನಾಟಕ ನೆವ ಮಾಡಿ ಕುಡ್ದು ಬಂದಿ ಅಂತ ಸಿಕ್ಕಾಪಟ್ಟೆ ಬೈದು ಮನ್ಯಾಗ ಹೊರಗೆ ಹಾಕ್ಯಾನ್ರಿ.
ಅಂದಂಗ ಮುಂದ್ ಏನೇನಾತ ಹುಡ್ಗ ಹೇಳ.
ಹೇಳತ್ತನ ಪೂರ್ತಿ ಕೇಳ ಗಂಗ. ನಾ ಬಲೆ ಸಿಟ್ಟಿನ ಮನುಷ್ಯ, ಮನಿ ಬಿಟ್ಟು ಬಂದವನ ನನ್ನ ಜೋಡಿ ಪಾತ್ರ ಮಾಡ್ದಕ್ಕೆ ಮನೆಗೆ ಹೋಗಿದ್ದ.
ಹಾ ಹಾ, ಮುಂದ ಮತ್ತೇನೇನಾತಪ್ಪ ನಿನ್ನ ಕತಿ ಹೇಳ ಬಿಚ್ಚಿ.
ಥೋ ಅವನ ಆಕಿಗೆ ನನ್ನಂತವ್ರು ಭಾಳ ಮಂದಿ ಬೆನ್ ಹತ್ತಿರಿ. ಆಕಿ ಒಬ್ಬನಿಗೆ ಸೀರೆ ಒಗಲಿಕ್ಕೆ ಹಚ್ಚೋದು, ಒಬ್ಬನಿಗೆ ಲಂಗ ಒಗಲಿಕ್ಕೆ ಹಚ್ಚೋದು, ಒಬ್ಬನಿಗೆ ಘಾಗರ ಒಗಲಿಕ್ಕೆ ಹಚ್ಚೋದು.
ಹಾ,
ನನಗೆ ಅಲ್ಲಿಗೆ ಕೆಲಸ ಹಸ್ತಾಳ ಅಂತ ಹೇಳಿ ನಾ ಬೆಂಗಳೂರು ಈ ಟಿಬಿಕಿ ಬೀಜದ ಕಂಪ್ನಿ ಒಳಗೆ ಹೋಗಿ ಇಲ್ಲಿಗೆ ಬಂದೀನಿ ರೀ.
ಅಲ್ಲೆಲ್ಲೆಲ್ಲೆ ಹುಡ್ಗ, ಅಂತೂ ಇಂತೂ ಈ ಬೀಜದ ಕಂಪ್ನಿಯೊಳಗ ನೌಕರಿ ಹಿಡ್ದಂಗ ಆತ. ಅಂದಂಗ ನಿನ್ನ ಕಂಪ್ನಿ ಹೆಸರು ಏನು ಹೇಳ್ತೇನೆ ನನಗ?
ಅದೇನೆಲ್ಲ ಕೇಳಕ್ಕ ನೀ ನಮ್ಮ ಕಂಪ್ನಿ ಡೈರೆಕ್ಟ್ರ, ನೀನು ನನ್ನಂಗೆ ಅಡ್ವರ್ಟೈಸ್ ಮಾಡಕ್ಕೆ ಬಂದಾಕಿ.
ಅಲ್ಲ, ಇಟ್ಟೆಲ್ಲ ಹೇಳಾಕತಿಯಲ್ಲ, ಕಂಪ್ನಿ ಹೆಸರಿಲ್ಲ, ಯಾಕೆ ಅಡ್ವರ್ಟೈಸ್ ಮಾಡ್ದವ್ರಿಗಟ್ಟೆ ಹೇಳ್ತೇನ? ಮತ್ತೆ ನಿನ್ನ ವ್ಯಾಪಾರ ಹೆಂಗ್ ನಡಿಬೇಕು ಅದನ್ನ ಹೇಳ ನನಗ.
ನೋಡ್ರಿ, ನಮಗೆ ಮಿಸ್ಟರ್ ಗಿಸ್ಟರ್ ಅಂತ ಅನ್ನಕ್ಕೆ ಹೋಗ್ಬೇಡ್ರಿ. ನಾ ಇನ್ನೂ ಕುಮಾರ್ ಒತ್ತೆ ಅಮ್ಮಣಿ.
ಅಯ್ಯಯ್ಯೋ ಹುಡ್ಗ, ನಿನಗಿಷ್ಟ ಅನ್ಬೇಡ ಅಂದ್ರ ಮತ್ತೆ ನನಗೆ ಎದಕ್ಕೆ ಅವ್ವ ಅಂತ ಕರ್ಯಾಕತ್ತೀಯಲ್ಲ? ನನಗೂ ಕರ್ಯಾಕ ಹೋಗ್ಬೇಡ, ನನಗ ಇನ್ನೂ ಸಣ್ಣಕ್ಕಿದೇನಿ, ನೀ ಮುಂದೆ ಕರ್ಯಾಕಂತ ಕುಮಾರಿ ಗಂಗಾ ಅಂತ.
ಅಂತೂ ಈ 20ರ ಹರಿದ ಚಂದ್ರ ಹುಡುಗನಿಗೆ ಮುಂದೆ ದೊಡ್ಡಕ್ಕಾಗುವ ಬಲು ಚಂದ ಹುಡುಗಿ ಹೊಂದುತ್ತದೆ ಅಂತ ಕಾಣತ್ತೆ.
ಅಲ್ಲ, ಏನ್ ಅನ್ನಕತ್ತಿ? ಯಾಕ ಏನ್ ಅನ್ನತೈತೆ? ಒಟ್ಟ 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 ಅನ್ನಕತ್ತಿಯಲ್ಲ, ಏನಂದೆ?
ಏನಲ್ರಿ, ನನ್ನ ಜೋಡಿ ಎತ್ತಾದ್ರ ಹೆಂಗಿರ್ತೀರಿ ಅಂತಂದು.
ಇಲ್ಲ, ಆಗಳ ಏನೇನೋ ಅನ್ನಕತ್ತಿಯಲ್ಲ ಮಗನ, ಅದನ್ನ ಕರೆಕ್ಟ್ ಹೇಳ ಮತ್ತ.
ನಾವು ನಿಮಗೆಲ್ಲ ನೋಡಿ ಈ ಮಾತು ಮಾತಾಡಿಲ್ರಿ, ಏನೋ ನಮ್ಮ ಭಟ್ರ ಮಗಳಂತ ಆತ್ಮವಿಶ್ವಾಸದಿಂದ ಎರಡು ಬಲೆ ಸಲಿಗೆಲಿ ಮಾತು ಮಾತಾಡ್ದ. ನಿಮಗ ನನ್ನ ಮಾತು ಹಿಡಿಸ್ಲಿಲ್ಲ ಬಿಡ್ರಿ, ಕೊನೆ ಪಕ್ಷ ನಮ್ಮ ಬೋಣ್ಗಿ ವ್ಯಾಪಾರ ಮಾಡ್ರಿ.
ದೋಸ್ತ, ಈಗಿನ ಅಲ್ಲ, ನೀ ಏನು ಬೀಜದ ವ್ಯಾಪಾರ ಮಾಡಕ್ ಬಂದಿಯಲ್ಲ?
ಹೌದ್ರಿ.
ಹೌದು ದೋಸ್ತ, ಈಗಿನ ಕಾಲ್ದಾಗಂತ್ರಿ ಬೀಜದಾಗ ಭಾಳ ಕೆಮಿಕಲ್ ಕೂಡಿರ್ತೈತೆ ದೋಸ್ತ. ನಾ ಅಂತ್ರಿ ಹತ್ರ ವ್ಯಾಪಾರ ಸುದ್ದಿಗೆ ಬರಂಗಿಲ್ಲ. ನಮ್ಮಪ್ಪ ಈ ಬೀಜದ ವಿಷಯದಾಗ ಭಾಳ ಭಾಳ ಶಾಣೆ ಅದಾನ, ಅವ ಬಂದು ನೋಡ್ತಾನ. ನನಗೆ ಸ್ವಲ್ಪ ಕೆಲಸ ಐತಿ, ನಾ ಹೋಗ್ಲಾ?
ಹಂಗಲ್ರಿ, ನಮ್ಮ ಬೀಜ ಒಂದು ಸಲ ಬಿತ್ತಿ ನೋಡ್ರಿ ಬೆಳಿ ಹೆಂಗ ಬರ್ತೈತಿ ಅಂತ.
ಹೌದೌದು ನನ್ನ ಸರ್ದಾರ, ನಿಮ್ಮ ಬೀಜ ಮುಟ್ಟಿದ ತಕ್ಷಣ ಸಾಕು ಬೆಳಿ ಚಾಲೂನ ಆಕೈತತ್ತ ಭಾಳ ಮಂದಿ ಹೇಳಾಕತ್ಯಾರ. ಅದಕ್ಕೆ ನಮ್ಮ ಅಪ್ಪಗೆ ಒಪ್ಪಿಸ್ಬಿಟ್ಟೆ ನೋಡಿ. ಇದ್ರ ಬದಲು ನನಗೆ ಈಗ ಸದ್ಯಕ್ಕೆ ಅವಶ್ಯಕತೆ ಬಿದ್ದಿಲ್ಲ ದೋಸ್ತ.
ಅಲ್ಲಲ್ಲ ತಡ್ರಿ, ಛೀ ಹೋಗೇ ಬಿಟ್ಟೋಲ್ಲ. ಮತ್ತೆ ಯಾಕೆ ತಡ ಮಾಡ್ತೇವೆ ಗಂಗಾ, ಒಂದು ಒಗದೇ ಬಿಡು.
ಮತ್ತೆ ತಡ ಹೊಡಿ ಜಾಡ್ಸ್ರಿ ಮಾಸ್ತರ್.
ವಾಟಿಕ ಶಾಂಪೂ ಹಚ್ಚಿ ತೊಳೆದಳ ಏನು ಚಂದನಾತವ ಕೂದಲ. ನಾ ಬರತೀನಂತ ತೆರೆದಿಟ್ಟಿರತಳವರ ಮನೆಯ ಬಾಗಿಲ. ಕೊಂಪಾನ ಹೆಣ್ಣಾಕಿ ನೆಂಪಿಗೆ ಬರುವಾಕಿ, ಗುಂಪಿನಾಗ ಇದ್ದರು ನನ್ನ ಕೈ ಮಾಡಿ ಕರೆವಾಕಿ. ಅಡಿ ಕಿಡಿ ಚಿಗಿಲಿಗಿಲೆ. ವಾಟಿಕ ಶಾಂಪೂ ಹಚ್ಚಿ ತೊಳೆದಳ ಏನು ಚಂದನಾತವ ಕೂದಲ. ನಾ ಬರತೀನಂತ ತೆರೆದಿಟ್ಟಿರತಳವರ ಮನೆಯ ಬಾಗಿಲ. ಕೆಂಪಾನ ಹೆಣ್ಣಾಕಿ ಕೆಂಪಿಗೆ ಬರುವಾಕಿ, ಗುಂಪಿನಾಗ ಇದ್ದರು ನನ್ನ ಕೈ ಮಾಡಿ ಕರೆವಾಕಿ. ವಾಟಿಕ ಶಾಂಪೂ ಹಚ್ಚಿ ತೊಳೆದಳ ಏನ ಚಂದನಾತವ ಕೂದಲ. ನಾ ಬರತೀನಂತ ತೆರೆದಿಟ್ಟಿರತಳವರ ಮನೆಯ ಬಾಗಿಲ. ನಡ್ತೈತಿ ಸಂತೈತಿ ಲವ್ ಸ್ಟೋರಿ, ಮನಸ್ಸಾಗ ತಾಳು ಈ ಚೋರಿ, ಗೆಚ್ಚಿ ಕಟ್ಟಕೊಂಡು ಗೆಚ್ಚಿ ಇಡತಾಳ ಸೋಸ್ವಾರಿ.
ಬಡಿವಾರ ಮಾಡ್ತಾಳ ಭರ್ಜರಿ, ಗುಣದಾಗ ಅಪ್ಪಾಟ ಬಂಗಾರನೇ, ಬಂಗಾರ ಬರ್ತೀನಂತ ಸಿಂಗಾರ ಕೇಳಿ ಕಡಿಮೆ ಇಲ್ಲದಂಗ ಹೋದಾಳಿ. ನಿನಗಲ್ಲ ನೋಡಿರ, ನಿನಗಲ್ಲ ನೋಡಿರ, ನಿನಗಲ್ಲ ನೋಡಿರ ಬೆಲ್ಲ ಕೊಡುವಂಗ ಅಕ್ಕೈತಿ ಬಂಗಾರ ಹಿಂಗ ಮಾಡಿ. ನಿನಗಲ್ಲ ನೋಡಿರ ಬೆಲ್ಲ ಕೊಡುವಂಗ ಅಕ್ಕೈತಿ ಬಂಗಾರ ಹಿಂಗ ಮಾಡಿ. ವಾಟಿಕ ಶಾಂಪೂ ಹಚ್ಚಿ ತೊಳೆದಳ ಏನ ಚಂದನಾಥವ ಕೂದಲ. ಹೌದು ಕೌಶಿಕ. ಮಾರಿ ಮ್ಯಾಗ ಚಂದ್ರಕಳಿ ನೋಡುವಂಗ ಅಕ್ಕೈತಿ ಹೊಳ್ಳಿ ಹೊಳ್ಳಿ, ಕತ್ತಲದಾಗ ಕರ್ಕೊಂಡು ತಿರುಗಿರ ಪಳ ಪಳ ಹೊಳಿತೈತೆ ಈ ಕಳ್ಳಿ. ಬಂದರ ಬೀಸೈತಿ ಬಿರುಗಾಳಿ, ನೋಡಿರ ಬಂದಂಗ ತಂಗಾಳಿ, ಇದ್ದಂಗ ಸಣ್ಣನ ಕರಿದ ಬಳಿ ಮಾಡ್ದಂಗೈತಿ ಮೆಲನ ಗಾಳಿ. ನಿನಗಲ್ಲ ನೋಡಿರ, ನಿನಗಲ್ಲ ನೋಡಿರ, ನಿನಗಲ್ಲ ನೋಡಿರ ಬೆಲ್ಲ ಕೊಡುವಂಗ ಅಕ್ಕೈತಿ ಬಂಗಾರ ಹಿಂಗ ಮಾಡಿ. ನಿನಗಲ್ಲ ನೋಡಿರ ಬೆಲ್ಲ ಕೊಡುವಂಗ ಅಕ್ಕೈತಿ ಬಂಗಾರ ಹಿಂಗ ಮಾಡಿ. ವಾಟಿಕ ಶಾಂಪೂ ಹಚ್ಚಿ ತೊಳೆದಳ ಏನ ಚಂದನಾಥವು ಕೂದಲ. ನಾ ಬರತೀನಂತ ತೆರೆದಿಟ್ಟಿರತಳವರ ಮನೆಯ ಬಾಗಿಲ. ಕೆಂಪಾನ ಹೆಣ್ಣಾಕಿ ನೆಂಪಿಗೆ ಬರುವಾಕಿ, ಗುಂಪಿನಾಗ ಇಬ್ಬರು ನನ್ನ ಕೈ ಮಾಡಿ ಕರೆವಾಕಿ. ಲಾ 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 ಲಾ.
ಛೇ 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 ಛೇ, ಹೋಗೇ ಬಿಟ್ಟಲ್ರಿ. ಹೋದ್ರೆ ಹೋಗಲಕ್ಕ. ಇವತ್ತು ನಮ್ಮ ಬೀಜ ಮಾರೋಲ್ದಾಕ ಬಿಡವಲ್ದಾಕ ಅಂತೂ ಅನೂ ತನೂ ದಿನ ನಿಂತು ಮಾತಾಡಿ ಇವತ್ತಿನ ದಿನ ಕಳ್ದಂಗಾಯ್ತು. ಬರ್ರಿ ಅಣ್ಣ ಬರ್ರಿ, ನೀವರೇ ನಮ್ಮ ಬೀಜ ತಗೋಬರ್ರಿ.
ಯಾರೇ ನೀನು ರಜಾ ಹೂವೆ, ಯಾರೇ ನೀನು ಮಲ್ಲಿಗೆ ಹೂವೆ, ಹೇಳಿ ಹೋ ಚೆಲುವೆ, ಚೆಲುವಿನ ಹೂವೆ, ಯಾರು ನೀನು ಮಲ್ಲಿಗೆ ಹೂವೆ, ಯಾರು ನೀನು ಮಲ್ಲಿಗೆ ಹೂವೆ, ಓ ಚೆಲುವೆ, ಚೆಲುವಿನ ಹೂವೆ.
ಹಲೋ ಮಿಸ್ಟರ್, ಸ್ವಲ್ಪ ದಾರಿ ಬಿಟ್ಟು ಸೈಡಿಗೆ ನಿಂತು ಮಾತಾಡ್ರಿ.
ಬಂದವರೆಲ್ಲ ದಾರಿ ಬಿಟ್ಟು ನಿಂದ್ರಲ್ಲಕ್ಕ, ಈ ದಾರಿರ ಮಾಡ್ರೆ ಎದಕ್ಕಂತೀನಿ. ಈ ದಾರಿ ಬಿಟ್ಟು ನಿಂದ್ರಲ್ಲಕ್ಕ ನೀ ಯಾವ್ರು ಸಾಹೇಬ?
ನಾವು AKBS ಅಂತ ನೋಡ್ರಿ. ಇವತ್ತೇ ಧರ್ಮಶಾಲೆಯಲ್ಲಿ ಪ್ರಮಾಣ ವಚನ ಸ್ವೀಕಾರ ಮಾಡಿ ಹನುಮಪ್ಪನ ದರ್ಶನಕ್ಕೆ ಬಂದೀನ್ರಿ, ದರ್ಶನಕ್ಕ.
ಏಕೆ ಬೇಸ್ ಅಂತ ಅದು ಯಾವ ಮೂಲ್ಯ ಹುಟ್ಟೈತಿ?
ಹಂಗಂದ್ರ ಆಲ್ ಕರ್ನಾಟಕ ಭಿಕ್ಷಕರ ಸಂಘದ ಅಧ್ಯಕ್ಷರು ಅಂತ ನೋಡ್ರಿ ಸಾಹೇಬ್ರ.
ನೋಡಕ ಕಂಡಪಟ್ಟಿ ಸಾಲಿ ಕಲ್ತಂಗ ಕಾಣಿಸ್ತಿ, ಹೋಗಿ ಹೋಗಿ ಇಂಥ ಸಂಘಕ್ಕೆ ಅಧ್ಯಕ್ಷ ಆಗಿದಿ.
ನಾವು ಈ ಟೇಜ್ಗೆ ಬರ್ಬೇಕಾದ್ರ ಅದೊಂದು ದೊಡ್ಡ ಕತೆ ಐತ್ ನೋಡ್ರಿ.
ಇದಕ್ಕ ದೊಡ್ಡ ಕತಿ ಬೇರೆ ಐತಿ.
ಹೌದ್ರಿ, ಮತ್ತ ನಮ್ಮ ಊರಾಗ ನಾವು ಒಂದು ನಾಟಕ ಮಾಡಿದ್ವಿ. ಆ ನಾಟಕದಾಗ ನಾನು ಒಂದು ಭಿಕ್ಷಕನ ಪಾತ್ರ ಮಾಡಿದೆ. ನಾ ನಾಟಕ ಮಾಡಿದ್ದು ನಮ್ಮ ತಾಯಿ ನೋಡಿ ನಾವಿಟ್ಟು ಅನುಕೂಲಿಸ್ತಿದ್ರು, ನೀನು ಭಿಕ್ಷಕನ ಪಾತ್ರ ಮಾಡಿ ನಮ್ಮ ಮನಿ ಮರ್ಯಾದೆ ಕಳೆದಿ ಅಂತ ತಿಳಿದು ನಮ್ಮವ್ವ ಮನಿಯಿಂದ ಹೊರಗಾಕ್ಬಿಟ್ಟು ನೋಡ್ರಿ. ಅಂದಿನಿಂದ ಇಂದಿನವರೆಗೂ ಇದೇ ಉದ್ಯೋಗದಲ್ಲಿ ಮುಂದೆ ಬರ್ದೀನಿ ನೋಡ್ರಿ, ಮುಂದೆ ಬರ್ದೀನಿ.
ಇದನ್ನು ನಮ್ಮಂತ ಕೇಸೇ ಇದ್ದಂಗೆ ಕಾಣ್ತೈತಿ. ನಾ ನಾಟಕದಾಗ ಕುಡುಕನ್ ಪಾತ್ರ ಮಾಡಿ ಮನೆ ಬಿಟ್ಟು ಹೊರಗೆ ಬಂದ್ರ, ಈ ಮಗ ಆದ್ರ ಭಿಕ್ಷಕನ ಪಾತ್ರ ಮಾಡಿ ಮನೆ ಬಿಟ್ಟು ಹೊರಗೆ ಬಂದನ. ಅಂದಂಗ ತಮ್ಮ, ನಿಮ್ಮದು ಊರು ಯಾವ್ದಪ್ಪ?
ನಮ್ಮ ಊರ್ ತಗೊಂಡು ನೀವೇನ್ ಮಾಡ್ತೀರಿ? ನಮ್ಮ ಊರಿಗ ಆಲ್ಮಟ್ಟಿ ಡ್ಯಾಮ್ದಾಗ ಮುಣಗಾಗತ್ತೈತಿ. ನಾ ಬಂದು ನಿಂತೂರ ನೀವೇ ನಮ್ಮ ಸಂಬಂಧಿಕರಂತ ತಿಳಿದು ನಮಗೊಂದು ಬದುಕಕ್ ದಾರಿ ತೋರಿಸಿರಲ್ಲ.
ಅಂದಾಗ ನಿನ್ನ ಹೆಸರೇನಪ್ಪ?
ನನ್ನ ಹೆಸರು ಬರ್ಮಾ ಅಂತ ನೋಡ್ರಿ.
ಬರ್ಮ ಬಾ, ನಮ್ಮ ರೂಮಿಗೆ ಹೋಗಿ ಮಾತಾಡೋಣ.
ಕುಚ್ಚುಕು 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 ನನ್ನ ಚೊಡ್ಡಿ ದೋಸ್ತ ಕಣ ಕುಚುಕು, ಜೀವಕ್ಕಿಂತ ಜಾಸ್ತಿ ಕಣ ಕುಚುಕು. ಓ ಗೆಳೆಯ ಜೀವನ ಗೆಳೆಯ, ಶಾನೆ ತಾನೇ ಕಾಪ ಕಣು, ಕಾಪಕು ಒಂದು ಕೈ ಪ್ರೀತಿ ದಾಸ್ತಿ ಕಣು.